ವೀಕ್ಷಕರೇ, ನಂಬಿಕೆ ಕೇವಲ ಮೂರು ಅಕ್ಷರದ ಪದ. ಆದರೆ ಗಂಡ ಹೆಂಡತಿಯ ಸಂಬಂಧದಲ್ಲಿ ಇದೇ ಸರ್ವಸ್ವ. ಆ ನಂಬಿಕೆಗೆ ವಿಷ ಬೆರೆಸಿದರೆ, ಪ್ರೀತಿಯ ಹೆಸರಿನಲ್ಲಿ ಕ್ಷಣಿಕ ಸುಖಕ್ಕಾಗಿ ತನ್ನ ಪತಿ, ಮಕ್ಕಳು, ಅಷ್ಟೇ ಏಕೆ ತನ್ನನ್ನು ಮಗಳಂತೆ ನೋಡಿಕೊಂಡ ಅತ್ತೆ ಮಾವರನ್ನು ಮುಗಿಸಲು ಒಬ್ಬ ಹೆಣ್ಣು ಮುಂದಾದರೆ ಅಂಥವಳನ್ನು ಏನೆನ್ನಬೇಕು? ಇದು ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ ಎನ್ನಲಾದ ಒಂದು ಘೋರ ಕೃತ್ಯದ ಕಥೆ. ತನ್ನ ಪ್ರಿಯಕರನಿಗಾಗಿ ಒಬ್ಬ ಹೆಂಡತಿ ಇಡೀ ಕುಟುಂಬವನ್ನೇ ನಿಧಾನವಾಗಿ ಕೊಲ್ಲಲು ನಿರ್ಧರಿಸಿದಳು. ಈ ಕೃತ್ಯದ ಹಿಂದೆ ಇದ್ದಿದ್ದು ಕೇವಲ ದ್ವೇಷವಲ್ಲ, ಅದು ಕರಿ ವಿಷ. ಆದರೆ ಪೊಲೀಸರು ಅತ್ಯಂತ ಸಂಕೀರ್ಣವಾದ ಈ ಪ್ರಕರಣವನ್ನು ಕೇವಲ ಒಂದೇ ಒಂದು ಸಾಕ್ಷ್ಯದಿಂದ ಹೇಗೆ ಭೇದಿಸಿದರು? ಬನ್ನಿ, ಈ ಭಯಾನಕ ಸತ್ಯದ ಆಳಕ್ಕಿಳಿದು ನೋಡೋಣ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕೆರಳೂರು ಅನ್ನೋ ಒಂದು ಸುಂದರ ಗ್ರಾಮ. ಅಲ್ಲೊಂದು ಕುಟುಂಬ ವಾಸವಾಗಿತ್ತು. ಗಜೇಂದ್ರ ಮತ್ತು ಚೈತ್ರಾ ದಂಪತಿ. ಹನ್ನೊಂದು ವರ್ಷಗಳ ಹಿಂದೆ ಮದುವೆಯಾಗಿದ್ದ ಇವರಿಗೆ ಇಬ್ಬರು ಮುದ್ದಾದ ಗಂಡು ಮಕ್ಕಳಿದ್ದರು. ಗಜೇಂದ್ರ ಅವರ ತಂದೆಯ ತಾಯಿ ಕೂಡ ಇವರೊಂದಿಗೆ ಇದ್ದರು. ಹೊರಗಿನಿಂದ ನೋಡಿದ ಯಾರಿಗೇ ಆದರೂ ಇದೊಂದು ಅನ್ಯೋನ್ಯವಾದ ಸಂಸಾರ ಅನ್ನಿಸುತ್ತಿತ್ತು. ಗಜೇಂದ್ರ ಕುಟುಂಬಕ್ಕಾಗಿ ಹಗಲಿರುಳು ದುಡಿದರೆ ಚೈತ್ರಾ ಮನೆ ನಿಭಾಯಿಸುತ್ತಿದ್ದಳು. ಎಲ್ಲವೂ ಚೆನ್ನಾಗಿಯೇ ಇದೆ ಎಂದು ಎಲ್ಲರೂ ನಂಬಿದ್ದರು. ಆದರೆ ಆ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ನಂಬಿಕೆಯ ಅಡಿಪಾಯವೇ ಅಲುಗಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಗಜೇಂದ್ರ ಅವರ ತಂದೆಯ ತಾಯಿ ಮತ್ತು ಮಕ್ಕಳ ಆರೋಗ್ಯದಲ್ಲಿ ವಿಚಿತ್ರ ಬದಲಾವಣೆಗಳು ಶುರುವಾದವು. ದಿನವಿಡೀ ತಲೆಸುತ್ತು, ಎದೆನೋವು, ಕೈಕಾಲು ನಡುಕ, ನಿಶ್ಶಕ್ತಿ ಮತ್ತು ನಿಲ್ಲದ ನಿದ್ದೆ. ಬೆಳಿಗ್ಗೆ ಎದ್ದರೂ ಸುಸ್ತು, ಏನನ್ನೂ ಮಾಡಲು ಆಗದಷ್ಟು ಆಯಾಸ. ವಯಸ್ಸಾದ ಕಾರಣ ಹೀಗಾಗುತ್ತಿರಬಹುದು ಎಂದು ಮೊದಮೊದಲು ಸುಮ್ಮನಾಗಿದ್ದರು. ಸ್ಥಳೀಯ ವೈದ್ಯರ ಬಳಿ ಹೋದಾಗ ಅವರು ಸಾಮಾನ್ಯ ಮಾತ್ರೆಗಳನ್ನು ಕೊಟ್ಟು ಕಳುಹಿಸಿದ್ದರು. ಆದರೆ ದಿನ ಕಳೆದಂತೆ ಮಕ್ಕಳಲ್ಲೂ ಇದೇ ಸಮಸ್ಯೆ ಕಾಣಿಸಿಕೊಂಡಿತು. ಶಾಲೆಗೆ ಹೋಗಲು ಹಿಂದೇಟು, ದಿನವಿಡೀ ನಿದ್ದೆ, ನೆನಪಿನ ಶಕ್ತಿಯು ಕುಂದಿದಂತೆ ಭಾಸವಾಗುತ್ತಿತ್ತು. ಆಗ ಗಜೇಂದ್ರ ಅವರಿಗೆ ಅನುಮಾನ ಶುರುವಾಯಿತು. ಇದು ಕೇವಲ ಅನಾರೋಗ್ಯವಲ್ಲ, ಇದರ ಹಿಂದೆ ಬೇರೇನೋ ಇದೆ ಎಂದು ಅವರ ಮನಸ್ಸು ಹೇಳುತ್ತಿತ್ತು. ಒಂದೇ ಮನೆಯ ಐದು ಮಂದಿಯೂ ಒಂದೇ ಸಮಯದಲ್ಲಿ ಒಂದೇ ರೀತಿಯ ವಿಚಿತ್ರ ಲಕ್ಷಣಗಳಿಂದ ಬಳಲುವುದು ಕಾಕತಾಳೀಯವಾಗಿರಲು ಸಾಧ್ಯವಿರಲಿಲ್ಲ. ತನ್ನ ಕುಟುಂಬ ಸಾವಿನಂಚಿಗೆ ಸರಿಯುತ್ತಿದೆ ಎಂಬ ಭಯ ಗಜೇಂದ್ರರನ್ನು ಕಾಡತೊಡಗಿತು. ಊಟ, ತಿಂಡಿ, ಕಾಫಿ, ಹಾಲಿನಲ್ಲೇ ಏನೋ ಸಮಸ್ಯೆಯಿದೆ ಎಂದು ಅವರಿಗೆ ಖಾತ್ರಿಯಾಗಿತ್ತು. ಆದರೆ ಯಾರು ಇದರ ಹಿಂದಿದ್ದಾರೆ? ಮನೆಯವರೆಲ್ಲರೂ ಸೇವಿಸುವ ಆಹಾರದಲ್ಲಿ ವಿಷ ಬೆರೆಸುವ ಧೈರ್ಯ ಯಾರು ಮಾಡಿರಬಹುದು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಹೋದಂತೆ ಅವರ ಅನುಮಾನದ ಸೂಜಿ ತನ್ನ ಪತ್ನಿ ಚೈತ್ರಾಳ ಕಡೆಗೆ ತಿರುಗುತ್ತಿತ್ತು. ಆದರೆ ಹನ್ನೊಂದು ವರ್ಷ ಜೊತೆಗಿದ್ದ ಹೆಂಡತಿಯ ಮೇಲೆ, ತನ್ನ ಮಕ್ಕಳ ತಾಯಿಯ ಮೇಲೆ ಇಂತಹ ಆರೋಪ ಹೊರಿಸಲು ಮನಸ್ಸು ಒಪ್ಪುತ್ತಿರಲಿಲ್ಲ. ಕುಟುಂಬದವರ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವುದನ್ನು ಕಂಡು ಗಜೇಂದ್ರರಿಗೆ ತೀವ್ರ ಆತಂಕವಾಯಿತು. ಒಂದು ದಿನ ಅವರು ಹಾಸನದ ಸರ್ಕಾರಿ ಆಸ್ಪತ್ರೆಯ ವೈದ್ಯರನ್ನು ಭೇಟಿಯಾಗಿ ಎಲ್ಲವನ್ನೂ ವಿವರಿಸಿದರು. ವಿವರವಾಗಿ ಎಲ್ಲವನ್ನೂ ಕೇಳಿದ ವೈದ್ಯರಿಗೆ ಇದು ಸಾಮಾನ್ಯ ಆರೋಗ್ಯ ಸಮಸ್ಯೆಯಲ್ಲ ಎಂದು ಖಚಿತವಾಯಿತು. ನಿಮ್ಮ ದೇಹಕ್ಕೆ ನಿಧಾನವಾಗಿ ವಿಷ ಸೇರುತ್ತಿರುವ ಸಾಧ್ಯತೆಯಿದೆ ಎಂದು ವೈದ್ಯರು ಹೇಳಿದಾಗ ಗಜೇಂದ್ರ ಅವರಿಗೆ ದೊಡ್ಡ ಆಘಾತವೇ ಕಾದಿತ್ತು.
ಅವರ ಅನುಮಾನ ನಿಜವಾಗಿತ್ತು. ಇದೇ ಸಮಯದಲ್ಲಿ ಚೈತ್ರಾಳ ನಡವಳಿಕೆಯಲ್ಲೂ ಸಾಕಷ್ಟು ಬದಲಾವಣೆಯಾಗಿತ್ತು. ಗಂಟೆಗಟ್ಟಲೆ ಫೋನಿನಲ್ಲಿ ಮಾತು, ಮನೆಯವರೊಂದಿಗೆ ಕ್ಷುಲ್ಲಕ ಕಾರಣಕ್ಕೂ ಜಗಳವಾಡುತ್ತಿದ್ದಳು. ಒಂದು ದಿನ ಗಜೇಂದ್ರ ಆಕಸ್ಮಿಕವಾಗಿ ಚೈತ್ರಾಳ ಬ್ಯಾಗನ್ನು ಪರಿಶೀಲಿಸಿದಾಗ ಅದರಲ್ಲಿ ಕೆಲವು ಅನುಮಾನಾಸ್ಪದ ಮಾತ್ರೆಗಳು ಮತ್ತು ಪುಡಿಗಳು ಸಿಕ್ಕವು. ಗಜೇಂದ್ರ ತಕ್ಷಣ ಆ ಮಾತ್ರೆಗಳನ್ನು ತೆಗೆದುಕೊಂಡು ಮತ್ತೆ ವೈದ್ಯರ ಬಳಿ ಹೋದರು. ಅವುಗಳನ್ನು ನೋಡಿದ ವೈದ್ಯರು, ಇವು ವೈದ್ಯರ ಶಿಫಾರಸಿಲ್ಲದೆ ನೀಡಲಾಗದ ಅತ್ಯಂತ ಶಕ್ತಿಯುತ ನಿದ್ರೆ ಮಾತ್ರೆಗಳು. ಇದನ್ನು ನಿರಂತರವಾಗಿ ತೆಗೆದುಕೊಂಡರೆ ಪ್ರಾಣಕ್ಕೆ ಅಪಾಯ ಎಂದು ಎಚ್ಚರಿಸಿದರು. ಆಗ ಗಜೇಂದ್ರರಿಗೆ ಇಡೀ ಚಿತ್ರಣ ಸ್ಪಷ್ಟವಾಯಿತು. ತನ್ನ ಹೆಂಡತಿಯೇ ತನ್ನ ಕುಟುಂಬದ ಪಾಲಿಗೆ ಯಮನಾಗಿದ್ದಾಳೆಂಬ ಕಹಿ ಸತ್ಯ ಅವರ ಮುಖಕ್ಕೆ ಅಪ್ಪಳಿಸಿತು. ಇನ್ನು ತಡಮಾಡಬಾರದೆಂದು ನಿರ್ಧರಿಸಿದ ಗಜೇಂದ್ರ ನೇರವಾಗಿ ಬೇಲೂರು ಪೊಲೀಸ್ ಠಾಣೆಗೆ ತೆರಳಿ ತನ್ನ ಪತ್ನಿ ಚೈತ್ರ ಮತ್ತು ಆಕೆಯ ಪ್ರಿಯಕರನೆನ್ನಲಾದ ಶಿವು ವಿರುದ್ಧ ಕೊಲೆಯತ್ನದ ದೂರು ದಾಖಲಿಸಿದರು. ಕಳೆದ ಕೆಲವು ತಿಂಗಳುಗಳಿಂದ ಚೈತ್ರ ತಮ್ಮೆಲ್ಲರ ಊಟ, ತಿಂಡಿಯಲ್ಲಿ ವಿಷಕಾರಿ ಮಾತ್ರೆ ಬೆರೆಸಿ ಕೊಲ್ಲಲು ಯತ್ನಿಸುತ್ತಿದ್ದಾಳೆ ಎಂದು ದೂರಿನಲ್ಲಿ ಸ್ಪಷ್ಟವಾಗಿ ಆರೋಪಿಸಿದರು. ಈ ದೂರನ್ನು ಕೇಳಿ ಪೊಲೀಸರೇ ಒಂದು ಕ್ಷಣ ಬೆಚ್ಚಿಬಿದ್ದರು. ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಅವರ ಮಾರ್ಗದರ್ಶನದಲ್ಲಿ ತನಿಖಾ ತಂಡವನ್ನು ರಚಿಸಲಾಯಿತು. ಪೊಲೀಸರು ತಕ್ಷಣ ಗಜೇಂದ್ರರ ಮನೆಗೆ ಭೇಟಿ ನೀಡಿ ಅಡುಗೆ ಮನೆಯಲ್ಲಿದ್ದ ಆಹಾರ ಪದಾರ್ಥಗಳ ಮಾದರಿಗಳನ್ನು ಮತ್ತು ಚೈತ್ರಾಳ ಬ್ಯಾಗಿನಲ್ಲಿದ್ದ ಮಾತ್ರೆಗಳನ್ನು ವಶಪಡಿಸಿಕೊಂಡರು. ಆರಂಭದಲ್ಲಿ ಚೈತ್ರಾಳನ್ನು ವಿಚಾರಣೆಗೆ ಒಳಪಡಿಸಿದಾಗ ಆಕೆ ಎಲ್ಲ ಆರೋಪಗಳನ್ನು ನಿರಾಕರಿಸಿದಳು. ತನಗೂ ಇದಕ್ಕೂ ಸಂಬಂಧವಿಲ್ಲವೆಂದು, ಪತಿಯೇ ತನ್ನ ಮೇಲೆ ಇಲ್ಲಸಲ್ಲದ ಆರೋಪ ಹೊರಿಸುತ್ತಿದ್ದಾನೆಂದು ಕಣ್ಣೀರು ಹಾಕಿದಳು. ಪೊಲೀಸರ ಬಳಿ ಗಜೇಂದ್ರರ ಆರೋಪ ಮತ್ತು ಚೈತ್ರಾಳ ಕಣ್ಣೀರನ್ನು ಬಿಟ್ಟರೆ ಬೇರೆ ಯಾವುದೇ ನೇರ ಸಾಕ್ಷ್ಯವಿರಲಿಲ್ಲ. ಈ ಹಂತದಲ್ಲಿ ಪ್ರಕರಣವನ್ನು ಭೇದಿಸಲು ಪೊಲೀಸರಿಗೆ ಇದ್ದ ಏಕೈಕ ದಾರಿ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಮಾತ್ರ. ಪ್ರಕರಣದ ಸತ್ಯವನ್ನು ಹೊರತೆಗೆಯಲು ಪೊಲೀಸರು ಸಂಪೂರ್ಣವಾಗಿ ವೈಜ್ಞಾನಿಕ ಸಾಕ್ಷ್ಯಗಳನ್ನೇ ಅವಲಂಬಿಸಿದರು. ಯಾಕೆಂದರೆ ಇದು ವ್ಯವಸ್ಥಿತವಾಗಿ ನಡೆಸಿದ ಕೊಲೆಯತ್ನದ ಸಂಚಾಗಿತ್ತು. ಮೊದಲ ಸಾಕ್ಷ್ಯ, ವಿಷದ ವರದಿ. ಪೊಲೀಸರು ಸಂಗ್ರಹಿಸಿದ್ದ ಆಹಾರದ ಮಾದರಿಗಳನ್ನು ಮತ್ತು ಮಾತ್ರೆಗಳನ್ನು ಬೆಂಗಳೂರಿನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಎಫ್ಎಸ್ಎಲ್ ಕಳುಹಿಸಿದರು. ಕೆಲವು ದಿನಗಳ ನಂತರ ಬಂದ ವರದಿ ತನಿಖಾಧಿಕಾರಿಗಳನ್ನೇ ಬೆಚ್ಚಿಬೀಳಿಸಿತು. ಕುಟುಂಬದವರು ಸೇವಿಸುತ್ತಿದ್ದ ಆಹಾರದಲ್ಲಿ ಪ್ರಬಲವಾದ ನಿದ್ರಾಜನಕ ಮತ್ತು ವಿಷಕಾರಿ ರಾಸಾಯನಿಕಗಳ ಅಂಶ ಪತ್ತೆಯಾಗಿದೆ ಎಂದು ವರದಿ ದೃಢಪಡಿಸಿತು. ಚೈತ್ರಾಳ ಬ್ಯಾಗಿನಲ್ಲಿದ್ದ ಮಾತ್ರೆಗಳು ಮತ್ತು ಆಹಾರದಲ್ಲಿದ್ದ ರಾಸಾಯನಿಕಗಳು ಒಂದೇ ಆಗಿದ್ದವು. ಚೈತ್ರಾ ತನ್ನ ಕುಟುಂಬಕ್ಕೆ ಸ್ಲೋ ಪಾಯ್ಸನಿಂಗ್ ಮಾಡುತ್ತಿದ್ದಳು ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿತ್ತು. ಎರಡನೇ ಮತ್ತು ಅತ್ಯಂತ ಬಲವಾದ ಸಾಕ್ಷ್ಯ, ಡಿಜಿಟಲ್ ಹೆಜ್ಜೆಗುರುತುಗಳು. ವಿಷದ ವರದಿ ಸಿಕ್ಕರೂ ಈ ಸಂಚಿನ ಹಿಂದಿನ ಉದ್ದೇಶವನ್ನು ತಿಳಿಯಲು ಪೊಲೀಸರು ಮತ್ತೊಂದು ಅಸ್ತ್ರ ಬಳಸಿದರು, ಅದೇ ಡಿಜಿಟಲ್ ಫೋರೆನ್ಸಿಕ್ಸ್. ತನಿಖಾ ತಂಡ ಚೈತ್ರಾಳ ಮೊಬೈಲ್ ಫೋನನ್ನು ವಶಪಡಿಸಿಕೊಂಡು ಅದರಲ್ಲಿದ್ದ ಕರೆ ವಿವರಗಳು ಮತ್ತು ಸಂದೇಶಗಳನ್ನು ಪರಿಶೀಲಿಸಿತು.
ಆಗ ಬಯಲಾಗಿದ್ದು ಆಘಾತಕಾರಿ ಸತ್ಯ. ಚೈತ್ರ ತನ್ನ ಪಕ್ಕದ ಮನೆಯಲ್ಲೇ ವಾಸವಿದ್ದ ಶಿವು ಎಂಬಾತನೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದಳು. ಅವರಿಬ್ಬರ ನಡುವೆ ನೂರಾರು ಕರೆಗಳು ಮತ್ತು ಸಂದೇಶಗಳು ವಿನಿಮಯವಾಗಿದ್ದವು. ಗಜೇಂದ್ರ ಮತ್ತು ಅವರ ಕುಟುಂಬವನ್ನು ತಮ್ಮ ದಾರಿಯಿಂದ ಹೇಗೆ ಸರಿಸುವುದು ಎಂಬುದರ ಬಗ್ಗೆಯೂ ಅವರು ಚರ್ಚಿಸಿದ್ದರು. ಈ ಡಿಜಿಟಲ್ ಸಾಕ್ಷ್ಯಗಳು ಅವರ ನಡುವಿನ ಸಂಬಂಧವನ್ನು ಮತ್ತು ಘೋರ ಸಂಚನ್ನು ಬಯಲಿಗೆಳೆದವು. ಮೂರನೇ ಸಾಕ್ಷ್ಯ, ಮಕ್ಕಳ ಮಾತು. ಪೊಲೀಸರಿಗೆ ಮತ್ತೊಂದು ಮಹತ್ವದ ಸುಳಿವು ಸಿಕ್ಕಿದ್ದು ಮಕ್ಕಳಿಂದ. ಚಿಕಿತ್ಸೆಯಿಂದ ಚೇತರಿಸಿಕೊಂಡಿದ್ದ ಮಕ್ಕಳನ್ನು ಪೊಲೀಸರು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾತನಾಡಿಸಿದರು. ಗಜೇಂದ್ರರಿಗೆ ಸಿಕ್ಕಿದ್ದ ಮಾತ್ರೆಗಳ ಪೊಟ್ಟಣಗಳನ್ನು ಮಕ್ಕಳಿಗೆ ತೋರಿಸಿದಾಗ ಅವರು ತಕ್ಷಣ ಗುರುತಿಸಿದರು. ಅಮ್ಮ ಇದೇ ರೀತಿ ಇರುವ ಪುಡಿಯನ್ನು ನಮ್ಮ ಊಟಕ್ಕೆ ಮತ್ತು ಕಾಫಿಗೆ ಹಾಕುತ್ತಿದ್ದರು ಎಂದು ಮುಗ್ಧವಾಗಿ ಹೇಳಿದರು. ತಾಯಿಯ ಪ್ರೀತಿಯ ಹಿಂದೆ ಅಡಗಿದ್ದ ವಿಷದ ಅರಿವಿಲ್ಲದ ಆ ಮಕ್ಕಳು ತಮ್ಮ ತಾಯಿಯೇ ತಮಗೆ ವಿಷ ನೀಡುತ್ತಿದ್ದಳು ಎಂಬುದಕ್ಕೆ ಸಾಕ್ಷಿಯಾದರು. ಈ ಮೂರು ಸಾಕ್ಷ್ಯಗಳು ಚೈತ್ರಾಳನ್ನು ತಪ್ಪಿಸಿಕೊಳ್ಳಲಾಗದ ಬಲೆಯಲ್ಲಿ ಸಿಲುಕಿಸಿದ್ದವು. ಪೊಲೀಸರು ತಮ್ಮ ಕೈಲಿದ್ದ ಎಲ್ಲಾ ಸಾಕ್ಷ್ಯಗಳನ್ನು ಮುಂದಿಟ್ಟುಕೊಂಡು ಚೈತ್ರಾಳನ್ನು ಮತ್ತೊಮ್ಮೆ ವಿಚಾರಣೆಗೊಳಪಡಿಸಿದರು. ಫೋರೆನ್ಸಿಕ್ ವರದಿ, ಮೊಬೈಲ್ ಕರೆಗಳ ವಿವರ ಮತ್ತು ಶಿವು ಜೊತೆಗಿನ ಸಂದೇಶಗಳನ್ನು ಆಕೆಯ ಮುಂದಿಟ್ಟಾಗ ಚೈತ್ರಾಳ ತಾಳ್ಮೆಯ ಕಟ್ಟೆಯೊಡೆಯಿತು. ತನ್ನ ನಾಟಕ ಇನ್ನು ವಾವಾಗುವುದಿಲ್ಲವೆಂದು ಅರಿತ ಆಕೆ ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ಘೋರ ಕೃತ್ಯವನ್ನು ಒಪ್ಪಿಕೊಂಡಳು. ಹಲವು ವರ್ಷಗಳ ಹಿಂದೆ ತನಗೆ ಪುನೀತ್ ಎಂಬಾತನೊಂದಿಗೆ ಸಂಬಂಧವಿತ್ತು, ಆದರೆ ಕುಟುಂಬದವರು ಅದನ್ನು ಬಗೆಹರಿಸಿದ್ದರು. ಆದರೂ ತನ್ನ ತಪ್ಪನ್ನು ತಿದ್ದಿಕೊಳ್ಳದ ಆಕೆ ಪಕ್ಕದ ಮನೆಯ ಶಿವು ಜೊತೆ ಹೊಸ ಸಂಬಂಧ ಬೆಳೆಸಿದ್ದಳು. ಶಿವು ಜೊತೆ ಹೊಸ ಜೀವನ ಆರಂಭಿಸಲು ತನ್ನ ಗಂಡ, ಮಕ್ಕಳು ಮತ್ತು ಅತ್ತೆ ಮಾವ ಅಡ್ಡಿಯಾಗಿದ್ದಾರೆಂದು ಭಾವಿಸಿ ಅವರನ್ನು ಮುಗಿಸಲು ಇಬ್ಬರು ಸೇರಿ ಸಂಚು ರೂಪಿಸಿದರು. ಅದರಂತೆ ಶಿವು ಹೊರಗಿನಿಂದ ನಿದ್ರೆ ಮಾತ್ರೆಗಳು ಮತ್ತು ವಿಷಕಾರಿ ಪುಡಿಗಳನ್ನು ತಂದುಕೊಡುತ್ತಿದ್ದ. ಚೈತ್ರ ಯಾರಿಗೂ ಅನುಮಾನ ಬಾರದಂತೆ ಪ್ರತಿದಿನ ಅಡುಗೆಯಲ್ಲಿ, ಕಾಫಿ, ಹಾಲಿನಲ್ಲಿ ಸ್ವಲ್ಪ ಸ್ವಲ್ಪವೇ ವಿಷ ಬೆರೆಸುತ್ತಿದ್ದಳು. ಹೀಗೆ ಎರಡು ತಿಂಗಳ ಕಾಲ ನಿಧಾನವಾಗಿ ವಿಷ ನೀಡಿ ಅವರೆಲ್ಲರೂ ಯಾವುದೋ ಕಾಯಿಲೆಯಿಂದ ಸತ್ತರು ಎಂದು ಬಿಂಬಿಸುವುದು ಅವರ ಯೋಜನೆಯಾಗಿತ್ತು. ಸ್ವಂತ ಮಕ್ಕಳಿಗೂ ವಿಷ ಹಾಕುವಾಗ ಆಕೆಯ ಮನಸ್ಸು ಕರಗಲಿಲ್ಲ. ಮೋಹದ ಅಂಧಕಾರ ಆಕೆಯೊಳಗಿನ ತಾಯ್ತನವನ್ನೇ ಕೊಂದುಹಾಕಿತ್ತು. ಚೈತ್ರಾಳ ತಪ್ಪೊಪ್ಪಿಗೆಯ ನಂತರ ಬೇಲೂರು ಪೊಲೀಸರು ಆಕೆಯನ್ನು ಕೊಲೆ ಯತ್ನ ಆರೋಪದಡಿ ಬಂಧಿಸಿದರು. ತಲೆಮರೆಸಿಕೊಂಡಿದ್ದ ಆಕೆಯ ಪ್ರಿಯಕರ ಶಿವುನನ್ನು ಬಂಧಿಸಲು ವಿಶೇಷ ತಂಡ ರಚಿಸಿ ಕೆಲವೇ ದಿನಗಳಲ್ಲಿ ಅವನನ್ನು ಸೆರೆಹಿಡಿಯಲಾಯಿತು. ಇಬ್ಬರ ವಿರುದ್ಧವೂ ಭಾರತೀಯ ನ್ಯಾಯ ಸಂಹಿತೆಯ ಕಠಿಣ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು. ಇತ್ತ ಆಸ್ಪತ್ರೆಯಲ್ಲಿದ್ದ ಗಜೇಂದ್ರ, ಅವರ ಮಕ್ಕಳು ಮತ್ತು ಪೋಷಕರು ಚೇತರಿಸಿಕೊಂಡು ಪ್ರಾಣಾಪಾಯದಿಂದ ಪಾರಾದರು. ಆದರೆ ತಾವು ಪ್ರೀತಿಸಿದ ಹೆಂಡತಿ, ಹೆತ್ತು ಹೊತ್ತ ತಾಯಿಯೇ ತಮ್ಮನ್ನು ಕೊಲ್ಲಲು ಯತ್ನಿಸಿದ್ದಳು ಎಂಬ ಸತ್ಯವನ್ನು ಅರಗಿಸಿಕೊಳ್ಳುವುದು ಆ ಕುಟುಂಬಕ್ಕೆ, ವಿಶೇಷವಾಗಿ ಆ ಮುಗ್ಧ ಮಕ್ಕಳಿಗೆ ಅಸಾಧ್ಯವಾದ ಮಾತಾಗಿತ್ತು. ಅವರ ಬದುಕಿನಲ್ಲಿ ಈ ಘಟನೆ ಸಂಬಂಧಗಳ ಮೇಲಿನ ನಂಬಿಕೆಯನ್ನೇ ನಾಶಮಾಡಿತ್ತು. ಈ ಪ್ರಕರಣ ಕೇವಲ ಒಂದು ಅಪರಾಧ ಕಥೆಯಲ್ಲ. ಇದು ನಮ್ಮ ಸಮಾಜದೊಳಗೆ ಬದಲಾಗುತ್ತಿರುವ ಮೌಲ್ಯಗಳಿಗೆ ಮತ್ತು ಕ್ಷಣಿಕ ಸುಖಕ್ಕಾಗಿ ಮಾನವೀಯತೆಯನ್ನು ಮರೆಯುತ್ತಿರುವ ಮನಸ್ಥಿತಿಗೆ ಹಿಡಿದ ಕನ್ನಡಿ. ಚೈತ್ರಾ ಮತ್ತು ಶಿವುಗೆ ಕಾನೂನು ಶಿಕ್ಷೆ ನೀಡಬಹುದು, ಆದರೆ ಅವರು ಆ ಕುಟುಂಬಕ್ಕೆ ನೀಡಿದ ನೋವಿಗೆ ಪರಿಹಾರವಿಲ್ಲ.
ವೀಕ್ಷಕರೇ, ಹಾಸನದ ಈ ಕರಿ ವಿಷ ಪ್ರಕರಣವು ಅಪರಾಧ ಎಸಗಿದವರು ಎಷ್ಟೇ ಬುದ್ಧಿವಂತರಾಗಿದ್ದರೂ ಸತ್ಯ ಒಂದಲ್ಲ ಒಂದು ದಿನ ಹೊರಬಂದೇ ಬರುತ್ತದೆ ಎಂಬುದಕ್ಕೆ ಸಾಕ್ಷಿ. ವೈಜ್ಞಾನಿಕ ಮತ್ತು ಡಿಜಿಟಲ್ ಸಾಕ್ಷ್ಯಗಳು ಸತ್ಯವನ್ನು ಬಯಲಿಗೆಳೆಯುವಲ್ಲಿ ಇಂದು ಪ್ರಮುಖ ಪಾತ್ರವಹಿಸುತ್ತವೆ. ಅದೇ ಸಮಯದಲ್ಲಿ ನಂಬಿಕೆ ಮತ್ತು ಸಂವಹನದ ಕೊರತೆ ಒಂದು ಕುಟುಂಬವನ್ನು ಹೇಗೆ ನಾಶ ಮಾಡಬಲ್ಲದು ಎಂಬುದಕ್ಕೂ ಈ ಘಟನೆಯೇ ಉದಾಹರಣೆ. ಕ್ಷಣಿಕ ಮೋಹಕ್ಕಾಗಿ ಶಾಶ್ವತ ಸಂಬಂಧಗಳನ್ನು ಬಲಿಕೊಡುವುದು ಎಷ್ಟು ಅಪಾಯಕಾರಿ ಎಂಬುದನ್ನು ಇದು ಎತ್ತಿ ತೋರಿಸುತ್ತದೆ. ಇಂತಹ ಘಟನೆಗಳು ನಮ್ಮ ಸಮಾಜದಲ್ಲಿ ಮರುಕಳಿಸಬಾರದು ಎಂಬುವುದೇ ನಮ್ಮ ಆಶಯ. ಜಾಗೃತರಾಗಿರಿ, ಸುರಕ್ಷಿತರಾಗಿರಿ. ವೀಕ್ಷಕರೇ, ಈ ರೀತಿಯ ಆಸಕ್ತಿದಾಯಕ ವಿಷಯಕ್ಕಾಗಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಅಧಿಸೂಚನೆಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ.